ನಮಸ್ಕಾರ, ನಾನು ಸಂತೋಷ್ ಸದ್ಗುರು ಅಂತ. ನನ್ನ ಪರಿಚಯ ನಿಮಗಿದೆ. ಇವತ್ತು ಏನಕ್ಕೆ ಬಂದಿದ್ದೀನಿ ಅಂತಂದರೆ, ನಾವು ಮಲೆನಾಡು ಯಾನ ಅಂತ ಒಂದು ಹಾಡು ಮಾಡಿದ್ದೀವಿ. ಈ ಮಲೆನಾಡಿಗೆ ಒಂದು ಕಲ್ಚರ್ ಇದೆ. ಅಂದರೆ ಈ ಮಲೆನಾಡು ಮಳೆಗಾಲದಲ್ಲಿ ಒಂದು ನಾಟ್ಯ ಮಾಡ್ತಾರೆ. ಈ ಮಲೆನಾಡು, ಇಲ್ಲಿ ಲ್ಯಾಂಡ್ಸ್ಕೇಪ್ ಇದೆಯಲ್ಲ ಮಲೆನಾಡಿಂದು, ಈ ಲ್ಯಾಂಡ್ಸ್ಕೇಪ್ಗೆ ಅದನ್ನು ಹೇಗೆ ನಾವು ಸ್ಕ್ರೀನಲ್ಲಿ ತರಬೇಕು ಅಂತಕ್ಕಂಥದ್ದನ್ನ ಅದನ್ನ ಪ್ರಯತ್ನ ಮಾಡಿ ಮಲೆನಾಡು ಯಾನ ಅಂತ ಸಾಂಗ್ ಮಾಡಿದ್ದೀವಿ. ಎಲ್ಲ ಏನು ಮಾಡ್ತಾರೆ ಅಂತಂದ್ರೆ, ಈ ಮಲೆನಾಡಲ್ಲಿ ಬಂದು ಡ್ಯಾನ್ಸ್ ಮಾಡಬೇಕು ಅಂದರೆ ಬ್ಯೂಟಿಫುಲ್ ಅಂತ ಅನ್ಕೊಂಡು. ಅದಲ್ಲ, ಈ ಮಲೆನಾಡಿನ ಈ ಬೆಟ್ಟ ಗುಡ್ಡಗಳಲ್ಲಿ ಇರ್ತಕ್ಕಂಥ ನಮ್ಮ ಮರಗಳು ಕುಣಿಯೋದನ್ನು ನೋಡೋದಕ್ಕೆ ಚಂದ ಅನ್ಸುತ್ತೆ. ಸೊ ಆ ಥರದ್ದೊಂದು ಒಬ್ಬ ವೆಗಾಬಾಂಡು ಸೊ ಮಲೆನಾಡಿನಲ್ಲಿ ಸುತ್ತ ಹೊಡಿತಿರ್ತಾನೆ. ಅದನ್ನು ನಾವು ಸೆರೆ ಹಿಡಿದಿದ್ದೀವಿ. ಅದ್ಭುತವಾಗಿ ಮಳೆಗಾಲದಲ್ಲೇ ಮಾಡಿರ್ತಕ್ಕಂಥದ್ದು. ಈ ಮಲೆನಾಡಿನ ಒಂದು ಚಿತ್ರಣ ಜೊತೆಗೆ ಇಲ್ಲಿಯ ಲ್ಯಾಂಡ್ಸ್ಕೇಪು ಮತ್ತು ಇಲ್ಲಿಯ ವಾತಾವರಣ, ಇಲ್ಲಿಯ ಮಳೆ, ಎಲ್ಲೂ ಕೂಡ ಡ್ರೈ ಲ್ಯಾಂಡ್ ಆಗಿ ಡ್ರೈ ಪ್ರದೇಶವನ್ನು ಎಲ್ಲೂ ತಗೊಂಡಿಲ್ಲ. ಅಷ್ಟು ಅದ್ಭುತವಾಗಿ ಅದು ಮೂಡಿ ಬಂದಿದೆ. ಅದನ್ನು ನೀವು ಒಂದ್ಸಲ ನೋಡಿ ಅದು ಹೇಗಿದೆ ಅಂತ ಹೇಳಿ. ಸೊ ನೀವು ನೆಕ್ಸ್ಟ್ ಅದ್ರ ಬಗ್ಗೆ ರೈಟ್ ಅಪ್ ಮಾಡಿ, ಸರಿ ಇದ್ದರೆ ಸರಿ ಅಂತ ಹೇಳಿ, ತಪ್ಪಿದ್ರೆ ತಪ್ಪಂತ ಹೇಳಿ. ಸೊ ಒಂದು ಪ್ರಯತ್ನ ಅಷ್ಟೇ, ನಾನು ಒಂದು ಕ್ರಿಯಾಶೀಲವಾಗಿರ್ಬೇಕು ಅಂತ ಇದನ್ನೆಲ್ಲ ಮಾಡ್ತಾ ಹೋಗೋದಾಗಿದೆ ಅಷ್ಟೇ. ಪ್ರತಿ ವರ್ಷ ಈ ಒಂದು 25 ವರ್ಷದ ಈ ಕಡೆಗೆ ನಮ್ಮ ಮಲೆನಾಡಲ್ಲಿ 1436, 1500 ಈ ಥರ ಮಿಲಿಮೀಟರ್ ಮಳೆ ಆಗ್ತಾ ಇತ್ತು. ಆದರೆ ಲಾಸ್ಟ್ ಇಯರು 2500 ಮಿಲಿಮೀಟರ್ ಮಳೆ ಆಗಿದೆ. ಆ ಸಂದರ್ಭದಲ್ಲಿ ಈ ಸಾಂಗನ್ನು ಶೂಟ್ ಮಾಡಿರ್ತಕ್ಕಂಥದ್ದು. ಈ ಹಾಡನ್ನ ಬರೆದಿರ್ತಕ್ಕಂಥವ್ರು ಸೊ ನಮ್ಮ ವಿ.ಎಂ. ಮಂಜುನಾಥ್ ಅಂತೇಳಿ, ಮತ್ತು ನಾವಿಬ್ಬರು ಕೂಡ ಕೂತ್ಕೊಂಡು ಬರೆದಿದ್ದಾಗಿದೆ. ಇದಕ್ಕೆ ಮ್ಯೂಸಿಕ್ನ ರಘೋತ್ತಮ್ ಅಂತ, ಬೆಂಗಳೂರಿನ ರಘೋತ್ತಮ್ ಅಂತೇಳಿ ಅವರು ಮ್ಯೂಸಿಕ್ ಮಾಡಿದ್ದಾರೆ. ಆಮೇಲೆ ಹಾಡಿರ್ತಕ್ಕಂಥ ಮಿತ್ರ ಹೆಗಡೆ ಅಂತ, ಅವರು ತುಂಬ ಹಾಡುಗಳನ್ನು ಹಾಡಿದ್ದಾರೆ ಸಿನಿಮಾದಲ್ಲಿ ಎಲ್ಲ, ಅವರು ಹಾಡಿರ್ತಕ್ಕಂಥದ್ದು ಇದು. ಆಮೇಲೆ ಸುಮನ್ ಶರ್ಮಾ ಅಂತೇಳಿ ಅವರು ಛಾಯಾಗ್ರಹಣ ಇದೆ. ಇದಕ್ಕೆ ಅದ್ಭುತವಾಗಿ ತೆಗ್ದಿದ್ದಾರೆ, ಡ್ರೋನ್ ಎಲ್ಲ ಉಪಯೋಗಿಸ್ಕೊಂಡು ತೆಗ್ದಿರ್ತಕ್ಕಂಥದ್ದು. ಆಮೇಲೆ ಅದಕ್ಕೆ ಅಸಿಸ್ಟೆಂಟಾಗಿ ನಮ್ಮ ತಾಳಗುಪ್ಪ ಶಂಕರ್ ಅಂತಿದ್ದಾನೆ, ಸೊ ಅವನು ನಮ್ಮ ಜೊತೆ ಕೆಲಸ ಮಾಡಿದ್ದಾನೆ. ಆಮೇಲೆ ಇಲ್ಲಿ ಅರವಿಂದ್ ಇರ್ಬೋದು, ಹರೀಶ್ ಇರ್ಬೋದು, ಅರ್ಜುನ್ ಇರ್ಬೋದು. ಸೊ ಆಮೇಲೆ ನನ್ನ ಜೊತೆಗೆ ನಮ್ಮ ಈಶಾನ್ಯ, ಕೌಂಡಿನ್ಯ ಎಲ್ಲ ನಮ್ಮ ಜೊತೆಗೆ ಈ ಸಾಂಗಿಗೆ ಕೆಲಸ ಮಾಡಿದ್ದಾರೆ. ಇದಕ್ಕೆ ಇನ್ನು ಸುಮಾರು ಜನ ಎಲ್ಲ ಈ ಹಾಡಿಗೆ ಕೆಲಸ ಮಾಡಿದ್ದಾರೆ. ಆ ಕಾರಣದಿಂದ ಹಾಡು ತುಂಬ ಚೆನ್ನಾಗಿ ಮೂಡಿ ಬಂದಿದೆ ಇದು. 4K video ಇದು, 4K song ಇದು. ಸೊ ತುಂಬ ಹೇಗೆ ಅಂದರೆ ಅಷ್ಟು ಕ್ಲಾರಿಟಿ ಇದೆ ಇದಕ್ಕೆ.
ಮತ್ತಿನ್ನೇನಿಲ್ಲ, ಒಂದು ಇದು ನೀವು ಕೇಳಬೇಕಷ್ಟೇ. ಕೇಳಿ ನಿಮ್ಮ ಕಿವಿಗೆ ಮದ ಒಂಥರ ಇನ್ನೂ ಕೇಳಬೇಕು ಅಂತ ಅನ್ಸಿದ್ರೆ ಅದೇ ಖುಷಿ ಅಷ್ಟೇ, ಮತ್ತಿನ್ನೇನಿಲ್ಲ.
ಅದಕ್ಕೆ
ಈ ಪೂರ್ತಿ ವಿಡಿಯೋ ಶೂಟಿಂಗ್ ಮಾಡೋದಕ್ಕೆ ಇದಕ್ಕೊಂದು 15 ದಿನ ತೊಗೊಂಡಿದ್ದೀವಿ ನಾವು. 15 ದಿನ ತೊಗೊಂಡಿದ್ದೀವಿ. ಇದೇನಂದ್ರೆ ಇದಕ್ಕೆ ಇದೇ ಥರ ಯಾವ ಥರ ಅಂದ್ರೆ ಸೈಡ್ ಕಾರ್ ಇರ್ತಕ್ಕಂಥ ಬೈಕನ್ನು ಬಳಸಿದ್ದೀವಿ. ಇದಕ್ಕೆ ಸೈಡ್ ಕಾರ್ ಇರ್ತಕ್ಕಂಥ ಬೈಕನ್ನ ಏನಂದ್ರೆ ಇದು ವೈವಾ ಕ್ಯೂಬಾ ಅಂತ ಒಂದು ಸಿನಿಮಾದಲ್ಲಿ ಅರ್ನೆಸ್ಟೋ ಚೆಗವೇರಾ ಅಂತ ಹೇಳಿ ಕ್ಯೂಬಾ ರೆವಲ್ಯೂಷನಿಸ್ಟ್, ಅವನ್ನ ಕ್ಯಾರೆಕ್ಟರ್ ಪೋರ್ಟ್ರೇಟ್ ಮಾಡಿರ್ತಾರೆ. ಅವನು ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಒಂದು ಮಕ್ಕಳು ಕಾಣೆ ಆಗಿರ್ತಾರೆ, ಅವ್ರನ್ನ ಆ ದೇಶಕ್ಕೆ ಬಿಡ್ತಕ್ಕಂಥ ಕೆಲಸವನ್ನ ಈ ತರ ಬೈಕಲ್ಲಿ ಮಾಡ್ತಾನೆ ಅವನು. ಆ ಕಾರಣದಿಂದ ಈ ಬೈಕನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ. ಆ ಸೈಡ್ ಕಾರ್ ಇರ್ತಕ್ಕಂಥ ಬೈಕನ್ನ ಎಲ್ಲ ಹಾಕೊಂಡು ಅದರಲ್ಲಿ ವೆಗಾಬಾಂಡ್ ಓಡಿಸ್ಕೊತಿರ್ತಾನೆ. ಈಗ ಆ ಥರ ಒಂದ್ಸಲ ಹೋಗ್ತಾ ಇರ್ತಕ್ಕಂಥದ್ದು.
ಮಲೆನಾಡಿನ ಯಾವ
ಸೊ ಮಲೆನಾಡಿನ ಹೆಚ್ಚು ಕಡಿಮೆ ಎಲ್ಲ ಚಿಕ್ಕಮಗಳೂರೆಲ್ಲ ಹೋಗಲಿಲ್ಲ ನಾವು. ನಮ್ಮ ಮಲೆನಾಡು ಶಿವಮೊಗ್ಗ ಸಾಗರದ ಸುತ್ತಮುತ್ತ ಏನಿದೆ ಅದರ ಒರಿಜಿನಲ್ ಮಲೆನಾಡು ಮತ್ತು ಸ್ಪಷ್ಟವಾಗಿ ಮಾತನಾಡೋದು ಕನ್ನಡ ಅಂತಂದ್ರೆ ಅದು ಈ ಕಡೆ ಮಲೆನಾಡಿನೆಲ್ಲ. ಹಂಗಾಗಿ ಈ ಕಡೆ ಫುಲ್ ಇದನ್ನು ಇಟ್ಕೊಂಡಿದ್ದೀವಿ. ಹೊಸನಗರ, ತೀರ್ಥಹಳ್ಳಿ, ಸಾಗರ, ಆಮೇಲೆ ಸಾಗರದ ಈ ಕಡೆಗೆ ಏನು ಅಂತಂದ್ರೆ ನಮ್ಮ ಮುಳುಗಡೆಯ ಪ್ರದೇಶಗಳು, ಇವನ್ನೆಲ್ಲ ಇಟ್ಕೊಂಡು ಶೂಟ್ ಮಾಡಿದ್ದೀವಿ. ಖರ್ಚಾಗಿದೆ ಸರ್. ಇದು ಖರ್ಚಿಂದು ಎಲ್ಲ ಇದು ನಮ್ಮ ಶ್ರಮ ಇದೆಲ್ಲ, ನಮ್ಮ ಶ್ರಮ ಮತ್ತೆ ಇಲ್ಲಿ ನೋಡೋದಿದೆಲ್ಲ ಅದೇ ಖರ್ಚಷ್ಟೇ, ಮತ್ತಿನ್ನೇನು.